ನೋಡಿ ಹೆಂಗ್.
ಅದು ತ್ರೀ, ನೀನು ತ್ರೀ ತಗೊಳೋದು, ನಾನು ಟೂ ತಗೊಳೋದು. ಟೂ ಇರುತ್ತೆ, 22.
ಏನ್ ಅನ್ಕೊಬೇಕು ನಾನು?
ಜೋರ ಕಿತ್ತರೆ ನೋವಾಗಲ್ಲ. ಸೊ ಒಂದು ಸುಕ್ಕ ಇಸ್ಕೊಂಡಿದ್ವಿ. ಇವಾಗ ನಾವು ಐಬ್ರೋ ಎಲ್ಲ ಮಾಡಿಸ್ಕೊಂಡು ಬಂದಿದ್ದೀವಿ. ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ
ಗೈಸ್, ನೋಡಿ guys.
Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಎದ್ದು ನಾನು ಈ ಸಬ್ಜಾ ಸೀಡ್ಸು ಡ್ರಿಂಕ್ ಕುಡಿದೆ. ಚೆನ್ನಾಗಿತ್ತು, ಬಟ್ ಸ್ವಲ್ಪ ಜಾಸ್ತಿ ಹಾಕೊಂಡ್ಬಿಟ್ಟೈತೆ ಸಬ್ಜಾ ಸೀಡ್ಸು. ಅದನ್ನು ಬಿಟ್ಟರೆ ಚೆನ್ನಾಗಿತ್ತು. ನನಗೆ ಚಿಯಾ ಸೀಡ್ಸ್ಗಿಂತ ಆ್ಯಕ್ಚುಲಿ ಸಬ್ಜಾ ಸೀಡ್ಸೇ ಇಷ್ಟ ಆಯಿತು. ನನಗೆ ಫ್ಲೇವರ್ ತುಂಬ ಚೆನ್ನಾಗಿ ಅನ್ನಿಸ್ತು, ಅದಕ್ಕೆ ಕುಡಿತಾ ಇದ್ದೀನಿ.
ಏನಕ್ಕೆ ಕುಡಿತಾ ಇದ್ದೀನಿ ಅಂತಂದರೆ ನನಗೆ ಓವರ್ ಈಟ್ ಆಗಿದೆ, ಅದಕ್ಕೋಸ್ಕರ ಕುಡಿತಾ ಇದ್ದೀನಿ ಅಷ್ಟೇ. ಬೇರೆ ಯಾವುದೇ ಡಯಟ್ ಆ ಥರದ್ದೇನೂ ಅಲ್ಲ. ಜಸ್ಟ್ ನನಗೆ ಈಟ್ ಆಗಿದೆ ಅಂದ್ಬಿಟ್ಟು I am having it. ಇವತ್ತು ನೇಲ್ಸ್ ಎಲ್ಲ ಕಟ್ ಮಾಡಬೇಕು. ಇದೇನೋ ಒಂಥರ ಫ್ಲೇವರ್ ಇದೆ. ಚಿಯಾ ಸೀಡ್ಸ್ ಅಂದರೆ ಅದರಲ್ಲಿ ಏನೋ ಒಂಥರ ಸ್ಮೆಲ್ ಇಲ್ಲ. ಇದರಲ್ಲಿ ಈ ತುಳಸಿ ಗಿಡದ್ದು ಸ್ಮೆಲ್ ಬರ್ತಾಯಿದೆ. ಇದು ತುಳಸಿಯಿಂದನೇ ಎಲ್ಲ ಬರೋದು, ಆ ಥರ ಒಂಥರ ಸ್ಮೆಲ್ ಇದೆ, ಬಟ್ ಚೆನ್ನಾಗಿದೆ. ಇದು ಬಂದು ಇಂಡಿಯಾದೆ, ಅದು ಬಂದು ಮೆಕ್ಸಿಕೋಯಿಂದ ಬಂದಿರೋದು, ಅದಕ್ಕೆ ಅದು ಸ್ಮೆಲ್ ಇಲ್ಲ. ಬಟ್ ಇದು ಚೆನ್ನಾಗಿದೆ. ಈಟ್ ಜಾಸ್ತಿ ಬೇಗ ಕಡಿಮೆ ಮಾಡುತ್ತಂತೆ. ನಿಮ್ಗೇನಾದರೂ ಓವರ್ ಈಟ್ ಆ ಥರ ಎಲ್ಲ ಆಗಿದ್ರೆ ಒನ್ಸ್ ಟ್ರೈ ಮಾಡಿ. ಗೈಸ್, ಇವತ್ತು ನಮ್ಮ ಋತಿಕ್ ಅವರು ಬರ್ತಡೇ, ಅದಕ್ಕೋಸ್ಕರ ಕೇಕ್ ತಗೊಂಬರೋಣ, ಒಂದು ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡ್ಸೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಹೋದ್ ಸರಿ ಕಟ್ ಮಾಡಿಸಿದ್ರು ಅಂಕ, ಹೋದ್ ಸರಿನೂ ಮಾಡಿಸಿದ್ರು.
ವ್ಲಾಗ್ ಇದೆ, ಬೇಕಾ ನೋಡ್ಕೊಳ್ಳಿ.
ಈ ವರ್ಷನೂ ಹೋಗಿ ಒಂದು ಚಿಕ್ಕದಾಗಿ ಸರ್ಪ್ರೈಸ್ ಮಾಡೋಣ ಅಂದ್ಬಿಟ್ಟು ಅನ್ಕೊಂಡಿದ್ವಿ. ಸೊ let's go, ಹೋಗಿ ಕೇಕ್ ತಗೊಂಡು.
ರೀಲ್ ಶೇರ್ ಮಾಡಿದೀನಿ ನೋಡಕ ರಶ್ಮಿ ಅಕ್ಕ.
Shut up. So eyebrow ಮಾಡಿಸ್ಕೊಂಡು ಬರಬೇಕು. ಸೊ ನಾವು ಬರ್ಡೇ, ಪ್ರೀ ಬರ್ಡೇನಾ ಏನು ಅನ್ನೋದು ಅದಕ್ಕೆ,
ಬರ್ಡೇ.
ಬರ್ತ್ಡೇಗೆ ಮುಂಚೆ ಚೆನ್ನಾಗಿರೋ ಫೋಟೋಸ್ ತೊಗೊಳ್ಬೇಕು ಅಂದ್ಕೊಂಡಿದ್ವಿ. Let's see.
Pre birthday shoot.
ಹಾಂ, ಪ್ರೀ ಬರ್ಡೇ ಶೂಟ್ ಗೊತ್ತಿಲ್ಲ. Let's go.
Birthday ಅಂತಿದೆ ಬಂದ್ಬಿಟ್ಟವಳೆ ಗೈಸ್ ಇವಳು.
ಇವಾಗ ನಾವು ಐಬ್ರೋ ಎಲ್ಲ ಮಾಡಿಸ್ಕೊಂಡು ಬಂದಿದ್ದೀವಿ. ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ?
ಗೈಸ್ ನೋಡಿ ಗೈಸ್.
ಸೊ ಹೋಗಿ ಕೇಕ್ ತೊಗೊಂಬರ್ತೀವಿ. Let's go. ಪುಟ್ಟ ಸಿದಿರಿಲ್ಲ ತಮಸ್ ಪುಟ್ಟ ಅವನು. ಐಸ್ ಕೇಕ್ ತೊಗೊಂಡ್ವಿ. ಬರ್ತಡೇ ಬಾಯ್ ಬಂದಿದ್ದಾನೆ. ಅವನೆಲ್ಲೇ ಗುಂಡನು?
ಗುಂಡುನ
ಕರ್ದ್ಬಿಡು ಆಮೇಲೆ ಅವನು.
ಬರ್ತಾನ್ ಬಾಕ.
ಹೀರೆ ಗುಂಡ, ಏ ಗುಂಡ ಬಾಯ್ಲೆ. ಸೊ ಇವಾಗ ಕೇಕ್ ಕಟಿಂಗ್ ಸ್ಟಾರ್ಟ್. ಸೊ ಏನಂತ ಬರ್ಸಿದೀವಿ ಅಂತಂದರೆ, ಹ್ಯಾಪಿ ಬರ್ಡೇ ಋತಿಕ್ ಲತಮ್ಮಸ್ ಪುಟ್ಟ.
ಅದ್ ಗೆಸ್ ಮಾಡಿದ್ದೆ ಬಿಡಪ್ಪ. ನಾನು ನಿಜ ಗೆಸ್.
ಏನ?
ತಲೆ ಮೇಲೆ ಕಾಣಿಸಿಲ್ಲ.
Happy birthday Ruthik, happy birthday to you. ಆಗೋಯ್ತು ಅಷ್ಟೇ.
ಇತ್ತಿರ್ಸಣ.
ಸುಮ್ಮನೆ ಹೆಂಗೆ ಕಟ್ ಮಾಡೋದು?
ಹಾಂ ಸರಿ.
ವಿಡಿಯೋ ಕಾಲ್. ಏನ?
ಜಾಮೂನ್ ಮಾಡೈತಾ?
ಹ್ಞೂ, ತಿನ್. ನಿಮ್ಮ ಅಮ್ಮ ತಿನ್ಸ್ಬಿಡು ಫಸ್ಟು. ನಿಮ್ಮ ಅಮ್ಮ, ನಿಮ್ಮ ಅಮ್ಮನೋ ನಿಮ್ಮ ಅಜ್ಜಿನೋ. ಲತಮ್ಮಸ್ ಪುಟ್ಟ ಇವನು. ಇವನು ಅಮ್ಮನ ಪ್ರೀತಿಯ ಮಗ. ಅಮ್ಮಕ್ಕೇನಷ್ಟು ಲವ್ ಇಲ್ಲ, ಇವನಂದ್ರೆ ಜಾಸ್ತಿ ಇಷ್ಟ ಅವ್ರ ಅಮ್ಮನ್ಗೆ. ಅಜ್ಜಿಗೊಂಚೂರು ತಿನ್ಸ್ಬಿಡು. ಅಜ್ಜಿ ಬಾಜಿ.
ಅಜ್ಜಿ ಕ್ರೀಮ್ ಅಂದ್ರೆ ಆಗಲ್ಲ.
ಕೆಳಗೆ ನಮ್ಮ ಅಜ್ಜಿ ಮೇಕಪ್ ಆಗ್ತಾ ಇದ್ದಾರೆ, ಬ್ರೈಡಲ್ ಮೇಕಪ್. ಬಾರ ಇತ್ತ. ಬ್ರೈಡಲ್ ಮೇಕಪ್ ಆಗ್ಬಿಟ್ಟು ಬರಕ್ ಹೋಗಿದ್ದಾಳೆ ನಮ್ಮ ಅಜ್ಜಿ. ಅವ್ನು ತಿನ್ಸ್ಬಿಡ ಒಂಚೂರು.
ಅವ್ನ್ ತಿನ್ಸ್ಬಿಡ.
ಹಾ. ನೀನ್ ತಿನ್ಸು, ನೀನ್ ತಿನ್ಬಿಟ್ಟು ಅಲ್ಲೋಡು ಓದ್ತಿರೋದು.
ತಿನ್ಸು ಮನೆ.
ಇಂದಾ.
ತಿನ್ಸು ಅಣ್ಣಕ.
ಕೈ ಗಲೀಜಾಗುತ್ತೆ.
ಬಾ.
ಅಣ್ಣ ಬಾಯಿ ತಿರುಗ್ಬಿಡು ಅಷ್ಟೇ.
ಹಾಂ, ನಿಮ್ಮಮ್ಮ ತಿನ್ಸ್ಬಿಟ್ಟು ಆಮೇಲೆ ಕಟ್ ಮಾಡ್ಬಿಡೋಣ ಎಲ್ಲಾರ್ಗೂ.
ಅಜ್ಜಿ ನೋಡು.
ಏನ್ ಹೇಳ್ತಿರೋದು ನೀನ್?
ಏನಿಲ್ಲ, ಹೋಗ್ತಾನೆ ಇದೆಯಾ? ಬಾಯ್ ಬಾಯ್. ಬಾಕ್ಕ, ನಿಂಗೆ ತಿನ್ಸ್ಬೇಕು.
ಇಲ್ಲ, ಪರವಾಗಿಲ್ಲ. ನಿಮ್ಮಮ್ಮ ಕೊಂತಿ.
ಸಾಕೋಗ್ರಿ, ಒಂದ್ ಕೇಕ್ ಎಷ್ಟು ಜನ ತಿಂತೀರ?
ನೋಡಿ ಹೆಂಗ್ ಅರ್ಧ ಕೆಜಿ ಕೇಕ್ ಹೆಂಗೆ ಡಿವಿಷನ್.
ಇವ್ರಿಗೆಲ್ಲ ಮಾಡಕ್ ಬರಲ್ಲ ಗೈಸ್.
ಅಕ್ಕ.
ಆಗ ಸರಿ.
ತಿನ್ಸ್ತ್ರಿ.
ಕರೆಕ್ಟಾಗಿ ಆಗ್ತೈತಾ ಎಲ್ಲರಿಗೂ? ಕೌಂಟ್ ಮಾಡು.
3, 6, 7, 8. ಹ್ಞೂ, ಕರೆಕ್ಟ್.
ಏನಕ್ಕ ಸಮ ಕಟ್.
Perfect guys, 5 minutes celebration ಅಷ್ಟೇ ನಮ್ದು. ಆಗೋ, ನಾನು ಹೇಳಿಲ್ಲ.
ಸೊ ಗೈಸ್, ಇದ್ರಾಗ ಮಿಕ್ಕಿರೋದೆಲ್ಲ
ಅಣ್ಣ ಬಂದ. ಆಯ್ತು ಬಾರ. ಹ್ಯಾಪಿ ಬರ್ಡೇ ಪುಟ್ಟ ಪುಟ್ಟ ಪುಟ್ಟ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಪುಟ್ಟ ಪುಟ್ಟ ಅಂತ ನೋಡಿ, ಹಂಗೆ ಇವ್ರಮ್ಮ ಈ ಪುಟ್ಟನ್ ಸಾಕಿರೋದು. ಅವಳು ನೋಡು ಪುಟ್ಟಿ. ಸೊ ಗೈಸ್, ಈಗ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ನಾನು ಅಡುಗೆ ಮಾಡಬೇಕು. ಸಾಂಬಾರ್ಗೆಲ್ಲ ಆಲ್ರೆಡಿ ಇಕ್ಕಿದ್ದೆ. ಈಗ ಒಗ್ಗರಣೆ ಹಾಕ್ಬಿಟ್ಟು ಅನ್ನಕ್ಕಿಟ್ರೆ ಆಗೋಯ್ತು ಅಡುಗೆ.
ಇಲ್ಲಿ ನಾನು ಮಧ್ಯಾಹ್ನ ಊಟಕ್ಕಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಮ್ಮಿ ಅಡುಗೆ ಎಲ್ಲ ಮುಗಿಸಿ ಬಂದಿರ್ತಾರೆ ಹೋಟ್ಲಲ್ಲಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡ್ತಾರೆ ಮತ್ತು ನೈಟ್ ಡಿನ್ನರ್ ಕೂಡ ಮಾಡ್ತಾರಲ್ವ. ಸೊ ಅದು ಮಾಡಿ ಎಲ್ಲ ಫುಲ್ ಟಯರ್ಡಾಗಿರ್ತಾರೆ. ನಾನು ಬಂದು ಅಡುಗೆ ಮಾಡು, ಅದು ಮಾಡು, ಇದು ಮಾಡು ಅಂತೇಳಿದ್ರೆ ಎಂಥವ್ರಿಗಾದ್ರೂ ಕೋಪ ಬರುತ್ತೆ. ಸೊ ಮಧ್ಯಾಹ್ನ ನಾನೇ ಎಲ್ಲ ಅಡುಗೆ ಎಲ್ಲ ಮಾಡಿಟ್ಟಿರ್ತೀನಿ. ಸಮ್ಟೈಮ್ಸ್ ಮಾಡಲ್ಲ, but most of the time ಅಡುಗೆ ಎಲ್ಲ ಮಾಡಿ ನೀಟಾಗಿ ಎತ್ತಿಟ್ಟಿರ್ತೀನಿ. ನಂಗೆ ಮುದ್ದೆ ಮಾಡೋದು ಒಂದೇ ಇರಿಟೇಷನು. ಅದನ್ನು ಬೇಕಾದರೆ ಮಮ್ಮಿ ಮಾಡ್ಕೊಳ್ತಾರೆ. ಅನ್ನ ಮಾಡಿರ್ತೀನಿ, ಸಾಂಬಾರು ಅಥವಾ ಏನಾದರೂ ಒಂದು ಪಲ್ಯ ಮಾಡಿರ್ತೀನಿ. ಸೊ ಇಷ್ಟು ಮಾಡಿದರೆ ಸಾಕು. ಸಾಂಬಾರು ತುಂಬ ಚೆನ್ನಾಗಿತ್ತು. ಇದ್ರ ಜೊತೆ ಉಪ್ಪಿನಕಾಯಿ ಹಾಕ್ಕೊಂಡು ಅನ್ನ ತಿಂದರೆ ಚೆನ್ನಾಗಿರುತ್ತೆ. ನಾನು ವಾಣಿ ಆಮೇಲೆ ಆಚೆ ಹೋಗಿದ್ವಿ.
ಸೊ ಗೈಸ್, ನಾಳೆ ನಾವು ನಮ್ಮ ಬರ್ಡೇ ಸರ್ಪ್ರೈಸ್ ಏನೂ ಅಲ್ಲ ಗೈಸ್, ಇದೆ ನನಗೆ ಮದುವೆ ಫಿಕ್ಸ್ ಆಗೈತೆ ಅಂತ ಯಾರೋ ಕಮೆಂಟ್ ಹಾಕಿದ್ರೆ. ಇಲ್ಲ ಇಲ್ಲ.
ಅನ್ಕೊಂಡ್ರಿ ಪಕ್ಕ ಬಂದಿರ್ತೈತೆ ಅದೇ ಅಂತ.
ಅಲ್ಲ ಅಲ್ಲ, ಮದುವೆ ಎಲ್ಲ ಅಲ್ಲ, ನಮ್ಮದು ಬರ್ಡೇ ಬರ್ತಾಯಿದೆ. ನಂದು 25th, Vani 21st. So ಅದಕ್ಕಾಗಿ ಸ್ವಲ್ಪ ಎಸ್ಥೆಟಿಕ್ ಪಿಕ್ಸ್ ಎಲ್ಲ ತೊಗೊಳೋಣ ಅಂದ್ಬಿಟ್ಟು ಬಂದಿದ್ದೀವಿ.
ಏನೇನೋ
ಏನೇನೋ ಪ್ಲ್ಯಾನ್ ಮಾಡಿದ್ದೀವಿ, ನಾಳೆ ಹೆಂಗಿರುತ್ತೆ ಫೋಟೋ ಹಿಡಿಯೋರೇ ಇಲ್ಲ ಗತಿ ಗೈಸ್ ನಮ್ಗೆ.
ಏನಾಗುತ್ತೋ ಗೊತ್ತಿಲ್ಲ.
Let's see ಅಷ್ಟೇ ಇವಾಗ ಸದ್ಯಕ್ಕೆ. ಸೊ ಇವಾಗ ಶಾಪ್ ಮಾಡೋಣ ಅಂದ್ಬಿಟ್ಟು ಇಲ್ಲೇ ನಮ್ಮ ಮನೆ ಹತ್ರ ಒಂದು ಮಾರ್ಟ್ ಇದೆ, ಅಲ್ಲಿ ಬಂದಿದ್ದೀವಿ.
ಮಾಡ್ತಿದ್ದೆ.
ಶಾಪ್ ಮಾಡಿಕೊಂಡು ಹೋಗ್ತೀವಿ. ಸೊ ಗೈಸ್, ಇಲ್ಲಿ ನಾವು ಇಷ್ಟು ತೊಗೊಂಡಿದ್ದೀವಿ. ಇದು ಸೋಪ್ ಇಟ್ಬಿಡಿ, ಇನ್ನೆಲ್ಲ ಬೇರೆ ಎಲ್ಲ ತೊಗೊಂಡಿದ್ದೀವಿ. ವಾಣಿ ಡಯಟ್ ಮಾಡಕ್ಕೆ ನೋಡ್ತಾಳೆ, ಇರೋ ಸಣ್ಣ ಸಾಲದೊಂದು.
ಇಲ್ಲ ಇಲ್ಲ, ಡಯಟ್ ಎಲ್ಲ ಇಲ್ಲ,
ಸುಮ್ಮನೆ ಹೆಲ್ದಿ ಆಪ್ಷನ್ ಅಷ್ಟೇ ಅದು.
ಸೊ ಇದನ್ನ ಅದೇ ಅದು ಓಟ್ಸ್ ನೀನು ಹಾಕೊಂಡು ಶೇಕ್ಸ್ ಎಲ್ಲ ಮಾಡ್ತಿದ್ದಲ್ಲ.
ಅದು ಪ್ಲೇನ್ ಓಟ್ಸ್ ನಾನು ತಿಂತಾ ಇದ್ದಿದ್ದು.
ಹಾಂ,
ಆಗೋ ಇದು ಕೆಲ.
ಇದಾ? ಸೊ ಇದನ್ನು ಓವರ್ ನೈಟ್ ಸೋಕ್ ಮಾಡಿ ಅದು ಇದು ಮಾಡ್ತಿದ್ದೆ.
ಅದೇ ಏನೇನೋ ಇದೆ ಗೈಸ್ ಇಲ್ಲಿ. ಏನಿದು? ಸನ್ಫ್ಲವರ್ ಸೀಡ್ಸ್ ಎಲ್ಲ ಐತೆ ನೋಡುವಣಿ ಇಲ್ಲಿ. ನಾವೇ ಬರ್ತಾ ಇದ್ದಿಲ್ಲ.
ಹ್ಞೂ, ಈ ಓಟ್ಸಲ್ಲಿ ಏನೇನು ಮಾಡ್ಕೊಂಡು ತಿನ್ಬೋದು?
ಪಂಪ್ಕಿನ್ ಸೀಡ್ಸ್. ಓಟ್ಸ್ ಮಾಡ್ಕೊಂಡು ತಿನ್ಬೋದು, ದೋಸೆ ಮಾಡ್ಕೊಂಡು ತಿನ್ಬೋದು, ಎಲ್ಲ ಮಾಡ್ಕೊಂಡು ತಿನ್ಬೋದು.
ಹ್ಞೂ,
ಏನೇನೋ ಇದೆ ಗೈಸ್ ಇಲ್ಲಿ.
ಏನೇನು
ಸೊ ಗೈಸ್, ಇದು ನೋಡಿ ಪ್ರಸಾದ.
ಪ್ರಸಾದ.
ಅದೇ ಪ್ರಸಾದ ಒಳಗೆ ಇರ್ತೈತಲ್ಲ.
ಹೌದು, ಪ್ರಸಾದ.
ಇಲ್ಲೆಲ್ಲ ನಮಗೆ ಬ್ಯಾಡ್ದಿರೋದೇ ಐತೆ. ನೋಡೋಣ ಮುಂದೆ ಹೋಗಿ.
ಪಾಸ್ತಾ ಇದೆಯಾ?
ಪಾಸ್ತಾ ತಗೊಳೋಣ. ಬೆಳಗ್ಗೆ ನಾವು ಬೇಗ ಎದ್ದೊಳ್ಬೇಕು, ನಾವು ಪಾಸ್ತಾ ಮಾಡ್ಬೇಕಂತ. ಏನಿದು
ಏನದು?
ಚೆನ್ನಾಗಿರ್ತೈತೆ ಗೊತ್ತಾ?
ಉಪ್ಪಿಟ್ಟು. ಏನದು?
ಸೇಮೆ ಉಪ್ಪಿಟ್ಟು.
ಸೇಮಿಯಾ.
Let's buy guys.
ಸೇಮಿಯಾ pasta.
So chips ಒಂದೆರಡು ತೊಗೊತೀವಿ, ಪ್ಲೇಟಲ್ಲಿ ಇಡೋಕೆ ಚೆನ್ನಾಗಿ.
ಯಾವ್ದು ತಗೊಂತೀಯ?
ಯಾವುದು ಬೇರೆ ಹಾಕೋರಿ. ಮ್ಯಾಗಿ ಮಸಾಲ ತೊಗೊತಾ ಇದ್ದೀವಿ ಗೈಸ್ ಇಲ್ಲಿ. ಇದೇನಿದು? Coconut milk powder. ಏನೇನು ಮಾಡ್ತಾರಮ್ಮ. ಇದು ತಗೊಂತೀವಿ ಗೈಸ್. ಒಂದು ಸಾಕಲ್ಲ?
ಸಾಕು. ಹೆಂಗೆ ಕೂತಿದ್ದೀರಿ ನೋಡು. ಫುಲ್ ಮ್ಯಾಗಿ, ಶುಗರ್ ಕೇನ್ ಜ್ಯೂಸ್ ನೋಡಿ, ಹುಡ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ.
ಏನೇನು ಬೇಕು ಗೈಸ್ ನಮ್ಮೂರಲ್ಲಿ ಇವಾಗ? ಏನೇನು ಬೇಕೋ ಸಿಗ್ತೈತೆ. ಜ್ಯೂಸು. ಶಾಪ್ ಮಾಡಿದ್ದೀವಿ.
ಅದು ಹೆಂಗೆ ಕೂತಿದ್ದೆ? 3, ನೀನು 3 ತಗೊಳೋದು, ನಾನು 2 ತಗೊಳೋದು.
ವಾಣಿ 20.
2 ಇರುತ್ತೆ, 22.
ಒಂದು ಐದಾರು ಹಿಡ್ಕೊಳೋಣ ಬಾವಣಿ, ಸಾಕು.
ಅಲ್ಲಮ್ಮ,
ಮೂರು ಹೆಂಗೆ ಹಿಡ್ಕೊಳೋದು ಚೆನ್ನಾಗಿರಲ್ಲ ಒಳ್ಳೆ.
Dora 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 Dora.
Guys, ಇಷ್ಟು ಪರ್ಚೇಸ್ ಮಾಡಿದ್ದೀವಿ ಇವಾಗ. ಇನ್ನೇನೇನು ಐತಾ ಅಂತ ಹುಡುಕ್ಲಾಡ್ತಾ ಇದ್ದೀರಿ, ಏನು ಸಿಗ್ತಾ ಇಲ್ಲ ಗೈಸ್. ಕ್ಯಾಂಡಲ್ ಬೇಕು ನಮಗೆ ಚೆನ್ನಾಗಿರೋದು.
Hey, happy birthday.
ಏ ಅಮ್ಮ ಬಾ, ಹಿಂಗೆ ಹೋಗ್ಬಿಟ್ಟು ಹೋಗೋಣ ಬಾ.
ಹೆಂಗೆ?
ಹಿಂಗೆ ಇಲ್ಲೇನೇನೋ ಬೊಟ್ಟು ಎಲ್ಲ ಇದೆ ನೋಡಿ ಗೈಸ್.
ಏನು ಇವೆಲ್ಲ ಬೇಕಾಗಿಲ್ಲ ನಮ್ಗೆ. ಅದೇನದು ನೋಡು.
ಯಾವುದು?
ಅದೇನೇ ಉಲ್ಟಾ ಬಿದ್ದೈತಲ್ಲ.
ಹ್ಯಾಂಗರ್ ಇದ್ರದ್ದು.
ಬಾ.
ಅಷ್ಟೇನಾ?
ಇನ್ನೊಂದು ಪಾಪ್ಕಾರ್ನ್ ತೊಗೊಬೇಕು ಗೈಸ್.
ಸೊ ಇವಾಗ ನಾವು ಪಾಪ್ಕಾರ್ನ್ ತೊಗೊಬೇಕು. ಆಮೇಲೆ ಒಂದು ಮ್ಯಾಗಿ ಮಸಾಲ ತೊಗೊಂಡಿದ್ದೀರಲ್ಲ, ಹೌದು, ಅಷ್ಟೇ. ಇಷ್ಟು ತೊಗೊಬೇಕು. ಒಂದು ಗ್ಲಾಸ್ ಬೇಕಾಗಿತ್ತು ನಮಗೆ ಫೋಟೋಸ್ ಇಟ್ಕೊಳಕ್ಕೆ, ಬಟ್ ಗ್ಲಾಸಸ್ not ಸಿಕ್ಕಿಲ್ಲ. ನೋಡ್ತೀವಿ ಎಲ್ಲಾದರೂ.
ಸೊ ಗೈಸ್, ಇಷ್ಟೆಲ್ಲ ಶಾಪ್ ಮಾಡಿದೀವಿ. ಇದು ಯಾವ್ದಿದು? V mart. ಇವಾಗ ಸಮೃದ್ಧಿ ಮಾರ್ಟ್ ಹೋಯ್ತು, ವಿ ಮಾರ್ಟ್.
ತಗೊಂಡ್ಬಿಡ್ಬೇಕಾಗಿತ್ತು.
ನಾನು ತಕೊಂಡೆ, ಎಲ್ಲ ಕಿತ್ತೋಯ್ತು.
ನೀನು ತಗೊಂಡು.
ಸೊ ಗೈಸ್, ನಮ್ಗೆ ಇಲ್ಲಿ ಒಂದು ಸ್ಟಿಕ್ ಬೇಕು, ಅಯ್ಯೋ ಕ್ಯಾಂಡಲ್ ಬೇಕು, ತೊಗೊಳೋಣ ಅಂದ್ಬಿಟ್ಟು ಬಂದಿದ್ದೀವಿ. ಟೈಮ್ ಇವಾಗ ಗೋಲ್ಗಪ್ಪ ತಿಂತಾರದು.
ದೀಪದ 5 ಪ್ಲೇಟ್ ತಿಂತೀನಿ.
ತಿನ್ನು. ಈ ಅಂಕಲ್ ಗೋಲ್ಗಪ್ಪ ಅಂಕಲ್. ಹಾಯ್ ಬೋಲ ಭಯ್ಯ. ಹಾಯ್. ಸಖತ್ತಾಗಿ ಮಾಡ್ತಾರೆ.
ನಾವು ಕಾಲೇಜ್ ಅಲ್ಲಿ ಬುಕ್ಸ್ ತಿನ್ನೋದು.
ಕಾಲೇಜ್ ಸೊ ಮಸ್ತಾಗಿ ಮಾಡ್ತಾರೆ ಗೋಲ್ಗಪ್ಪ, ನನ್ನ ಫೇವ್ರೆಟ್ ಇವ್ರು ಮಾಡೋ ಗೋಲ್ಗಪ್ಪ. ಸೊ ಒಂದು ಸುಕ್ಕ ಇಸ್ಕೊಂಡಿದ್ದೀವಿ.
ಒಂದೇ ಸತಿ ನೋವು ಗೊತ್ತಾಗಲ್ಲ.
ಏನ್ ಅನ್ಕೊಬೇಕು ನಾನು?
ಜೋರ ಕಿತ್ತರೆ ನೋವಾಗಲ್ಲ.
ಕತ್ತೆ ಕಿರ್ಸ್ದಂಗ್ ಕಿರ್ಸ್ತಾಳೆ, ಏನಾಗೋಯ್ತಾ?
ಏ, ಇರೋದೇ.
ನೀ ನಿಜ ಕಿತ್ತಿದ್ರೆ ನೋಡ್ರ ನನ್ಕ ನಿಂಕ ಯುದ್ಧ ಆಗತೈತೆ. ನನ್ ಕಿತ್ತೀನಿ.
ಕಣ್ಣು ಮುಚ್ಕೊಂಡು ಹೊರ್ಕೋ.
ಏನಾಗಿಲ್ಲ. ಇಷ್ಟೊಂದು ಕೂದಲು. ನೀನೇ ಎತ್ತಿರೋದು ಈ ಚೀನಾ.
ಏನು ನೋವು ಆತೈತೆ ನಿಂಕ ಅಂತ ಅನ್ಸ್ತಾ ಇಲ್ಲ ಅಮ್ಮ.
ಅಮ್ಮ, ಏನಷ್ಟು ನೋವತ್ತೆ ಇಲ್ಲಮ್ಮ.
ಮತ್
ಆ ಬಿಸಿ ಬಿಸಿ ವ್ಯಾಕ್ಸ್ಗಿಂತ ಇದೇನು ನೋವತ್ತೆ ಇಲ್ಲ.
ಏ, ಯಾಕೆ ಹಿಂಗ ಅಡ್ಡಡ್ಡ ಹಾಕಿದ್ದು ಪೆದ್ದಿ? ಅಲ್ಲಿ ಕೂದ್ಲಿಲ್ಲಲ್ಲ ನೇ, ಗಮ್ಮ ಕಂಟ್ಕೊಂತೈತೆ.
ಅಕ್ಕ, ಹಂಗ ಹಾಕ್ಬೇಡ, ಇರೋದು ಅಂಟ್ಕೊಂತೈತೆ.
ಇದು ಸಾಕಲ್ಲ, ಬಿಸಾಕ್ಲಾ?
ಅಷ್ಟೇ, ಅದೇ ಹೆವಿ ಆಗೋಗೈತೆ ಅದಕ್ಕ.
ಏಯ್, ನೀಟಾಗಿ ಹಾಕು.
ಇದ್ ಬಿಸಿ ಇಲ್ಲನಾ?
ಇದು ಬಿಸಿ ಇಲ್ಲ.
ಅಮ್ಮ, ನಾನ್ ನೀಟಾಗಿ ಹಾಕಿದ್ನ ಇಲ್ಲ ಅಲ್ಲೇ?
ಅಮ್ಮ, ಇದು ಬಿಸಿ ಇಲ್ಲೇ.
ಹೌದಾ?
ಹ್ಞೂ, ಇದ್ ಬಿಸಿ ಇಲ್ಲ, ಅದು ಬಿಸಿ.
ನಾನು ಇದ್ ಬಿಸಿ ಅನ್ಕೊಂಡೆ.
ಬಿಸಿ ಇಲ್ಲ, ಬರೀ ಮೆಲ್ಟ್ ಆಗಿರೋದು ಅಷ್ಟೇ ಅದು. ಇದ್ರೆ
ಕಿತ್ಕೊಳ್ಳೆ ನೀನು.
ಅಭ್ಯಾಸ ಬಿಡ್ತು ಗೈಸ್.
ಹಂಗೆಲ್ಲ ಚಿಕ್ಕ ಚಿಕ್ಕದಾಕಿ ಕಿತ್ಕೊಂಬೇಡ, ಉರ್ಕೊಂಡು ಹೋಗ್ಬಿಡ್ತೈತೆ ಹಂಗೆ. ಎಲ್ಲ ಕಾಲ್ ಸೈಡಕ್ ಮಾಡು.
ಇರಿ ಇರಿ, ಇದೇನು ಪೇಪರ್? ಹಾಂ, ಇಲ್ಲೆಲ್ಲ ಹಾಕ್ರಿ ಫಸ್ಟು.
ಈ ಸೈಡ್ ಮಾಡು.
ಅದ್ರಷ್ಟೇನು ನೋವಿಲ್ಲ ಅಮ್ಮು.
ಹ್ಮ್.
ಅದು ಸಖತ್ ನೋವು.
Wow, that's so cool bro.
ಕೂಲು.
ಹ್ಞೂ.
ಏ ಇಲ್ಲ, ಇನ್ನೊಂಚೂರು ಇಲ್ಲ ಇನ್ನು.
ನೋಡಿ ಗೈಸ್, ಹಿಂಗೆ ಹಾಕ್ಕೊಬೇಕು.
ಈಸಿ ಈಸಿ, ಇಲ್ಲಿ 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 ಚೂರು.
ಇಲ್ಲೂ ಹಾಕ್ಬಿಡ್ಲಾ ದೀಪು? ಒಂದೇ ಸತಿ ಕಿತ್ಕೊಂತ್ಯಾ?
ಇರು, ಬೇಡಮ್ಮ. ಬೇಡ ಬೇಡ.
ಆರೋಗ್ಬಿಡ್ತೈತೆ ಸುಮ್ಮನೆ.
ಹುಷಾರಾಗಿ ಹಾಕೋ.
ಕಾಲೇ ಅನ್ಸ್ತಾ ಇಲ್ಲ.
ಇರು, ನಾನು ಅದುಮ್ತೀನಿ.
ನಾನೇ ಕೇಳ್ತೀನಿ ಇರು.
ಒಂದ್ಸರಿ ಆಯ್ಕ ಕೈ ಕಿತ್ಸ್ಕೊ. ನೀನ್ ಯಾಕೆ ರಿಸ್ಕ್ ತಕೊಂತ ಇದೀಯಾ?
ನಂಗೇನು ರಿಸ್ಕ್ ಇಲ್ಲ, ಅದು ನನ್ನ ಮೇಲೆ ನಂಗೆ ಕಾನ್ಫಿಡೆನ್ಸ್ ಐತೆ.
ಅಯ್ಯೋ, ಏನನ್ನ ಮಾಡ್ಕೋ. ಆರಾಮಾಗಿ ಕೂತಿದ್ರೆ ನೋವು ತಡ್ಕೊಂಡು ಕಿತ್ ಕಿತ್ ಹಾಕೋದಷ್ಟೇ.
ಅಯ್ಯೋ ಬೇಡಮ್ಮ, ನಂಗೆ ಕಿತ್ತಾಕೋದು ಬೇಡ ಬೇರೆಯವರು. ಇನ್ನೂ ಅಭ್ಯಾಸ ಆಗ್ಬೇಕು ಗೈಸ್, ನಂಗೆ ಇದು ಅಭ್ಯಾಸನೇ ಇಲ್ಲ. ಇವರೆಲ್ಲ ಮಾಡ್ಕೊತಾರೆ, ನಾನು ಮಾಡ್ಕೊಳಲ್ಲ. ಇವರೆಲ್ಲ ಅಂದರೆ ರಶ್ಮಿನೂ ಗಾನ ಅಮ್ಮ ಇನ್ನು ಇವಳು ಮಾಡಿಸ್ಕೊಂಡವಳು ಒಂದ್ಸರಿ.
ಹಾ, ಕೈ ಮಾತ್ರ.
ಇಲ್ಲ ರಶು, ಇದೇನೋ ಅಷ್ಟು ನಂಗೆ ಪೇನ್ ಅನ್ಸ್ತಾ ಇಲ್ಲ. ನಾನೇ ತಡಿಯಲ್ಲ, ನೀವು ತಡಿತೀರಿ.
ಒಂದ್ಸರಿ ರಶ್ಮಿ ಅಕ್ಕ ಕೈ ಕಿತ್ಸ್ಕೊ.
ಏ ಯಾಕೆ ಅವಳ ಕೈಯಾಗ ಕಿತ್ಸ್ಕೊ?
ಇಲ್ಲಿ ಕಿತ್ಸ್ಕೊ, ಇಲ್ಲಿ ಕೂದ್ಲೇ ಇಲ್ಲ ನೋಡ, ಅಲ್ಲಿ ಕಿತ್ಸ್ಕೊ. ಅಲ್ಲ, ನಿಂಗೆ ಈಸಿ ಅನ್ಸ್ತಾ ಇರೋದ್, ನಂಗೇನೋ ನೀನ್
ಇಲ್ಲ, ನಂಗೇನು
ಫ್ಯಾನ್ ಹಾಕ್ಲಾ ಚೂರು?
ಕಿತ್ಕೊಳೋದ್ ನೋಡ್ತಾ ಇದ್ರೆ.
ಎಲ್ಲ.
ಅದಕ್ಕೆ
ಅದೆಲ್ಲ ಹೇಳ್ಬೇಡ.
ಇದೇನೋ ಬಿದ್ದೋಗಿದ್ದೀನಿ, ಎಲ್ಲಿ ಬಿದ್ನು
ಇಲ್ಲಿ ನೋಡಿ, ಏನು ಇಲ್ಲ ಇಲ್ಲಿ, ಒಂದ್ಸರಿ ಕಿತ್ಸ್ಕೊ.
ಎಲ್ಲ ಕೈ ಎತ್ತು ದೀಪು.
ಅಂತ ಆಸೆ. ಅದೇನು ಅಷ್ಟು ಜೋರಾಗಿ ಒತ್ತುತ್ತಾ ಇದೆಯಾ?
ಏ, ಅದ್ ಬರ್ತಾ ಇಲ್ಲ, ಮೂವ್ ಆಗ್ತಾ ಇಲ್ಲ ಮುಂದೆ ಅದಕ್ಕ.
ಇದು ಇದು ಹಂಗೆ ಸ್ಕ್ರಾಲ್ ಮಾಡ್ಕೋದು, ಕೆಳಗೆ ಕೆಳ್ಕೊ.
ಸಾಕಿತ್ತು. ಇರು, ಒಂದು ಐಡಿಯಾ ಮಾಡೋಣ.
ಅದು ಟೂ ಪೇಪರ್ಸು ಏನು ಎರಡೆರಡು ಕಡೆ ಕಿತ್ತೀಯಾ?
ಟೂ ಪೇಪರ್ಸ್ ಎತ್ಕೋ. ಎರಡೆರಡು ಕಡೆ ಕಿತ್ತಲ್ಲ, ಟೂ ಪೇಪರ್ಸ್ ಅಂಟಿಸ್ಬಿಡು ಒಂದೇ ಸತಿಕ. ಒಂದೇ ಸತಿ ಕಿತ್ಕೊಂಡು ಕಿತ್ಕೊಂಡು ಹೋಗ್ಬಿಡು.
ಅದು ಚಾರ್ಜ್ ಹಾಕು.
ಫಸ್ಟ್ ಮೇಲ್ ಹಾಕು.
ಅದು ಕಿತ್ತಿರೋದಕ್ಕೆ ಹಾಕೋದು.
ಹ್ಞೂ, ಒಟ್ನಾಗ ಅದು ಕಿತ್ತಿರೋದಕ್ಕೆ ಗಟ್ಟಿ ಗಟ್ಟಿ ಆಗ್ತಿರೋದು.
ಹ್ಞೂ.
ಕಿತ್ಕೊಂಡ್ಬರು.
ಒತ್ತು. ನಂಚೂರು ಹೊಡಿ ಎಲ್ಲ ಕಡೆ.
ಸಾಕಾ?
ಹುಷಾರು.
1 2 3 ಗೋ. ಏನಕ್ಕ?
ಆತ ಇಲ್ಲ ಏನು, ನಂಗೆ ನೋವಾತ ಇಲ್ಲ ಜಾಸ್ತಿ.
ಅದಕ್ಕೆ ರಶ್ಮಿ ಅಕ್ಕ ಕೈ ಕಿತ್ಸ್ಕೊ.
ಯಾಕೆ ನಿಂಗೆ ಕಷ್ಟ ಆಗ್ತದೆ ರಶ್ಮಿ ಅಂದ್ರೆ?
ಅದು ನಿನ್ ಕಷ್ಟ ಬೀಳ್ತಾ ಇದೆಯಲ್ಲ, ನಂಗೆ ನೋಡಕ್ ಆಗ್ತಾ ಇಲ್ಲ.
ಇದು ಈಸಿ ಆಯ್ತಲ್ಲ, 2 ಟೈಮ್ಸ್ ಪೇಪರ್ ಹಾಕ್ಬಿಟ್ಟಿದ್ದ. ಅದು ಆಮೇಲೆ ಮಾಡ್ಕೊಂಡೈತಿ, ಇದು ಕಿತ್ತು ಬಿಡು, ಬಿಸಿ ಕಮ್ಮಿ ಆಗುತ್ತೆ.
ಪೇಪರ್ ಇಷ್ಟೊಂದು ವೇಸ್ಟ್ ಅಲ್ಲ.
ಇಲ್ಲ ನೋಡು. ಅಲ್ಲಿಲ್ಲ ಬಿಡು.
ಸೆಕೆಂಡ್ ಟೈಮ್ ಯೂಸ್ ಮಾಡಬೇಕು. ಬಿಸಾಕು ಅಂತ ಯಾರು ಹೇಳಿದ್ ನಿಂಕ? ಬಾಸಾಕ್ತೀನಿ, ಬಿಸಾಕಿದ್ಯೋ?
ಅಲ್ಲಿ ಹಾಕಿಲ್ಲ ಗಮ್ಮು.
ಹುಷಾರು, ಅಲ್ಲಿ ಸಾಫ್ಟು.
ಅಪ್ಪಾ, ಇಲ್ಲಿ ನೋವು.
ನಾನು ಹೇಳ್ದೆ ಅಲ್ಲಿ ಜಾಸ್ತಿ ನೋವತ್ತೈತೆ ಅಂತ.
ಇಲ್ಲೆಲ್ಲ ಭತ್ತ ಇತ್ತು, ಆದ್ರೆ ನೀನೇ ಅದನ್ನ
ಹಾಕಿಲ್ಲ ಅವಳು ಅಲ್ಲಿ ಅಷ್ಟುದ್ದ.
ಏ, ಆ ಪೇಪರ್ ಅಷ್ಟು ಉದ್ದ ಇಲ್ಲ ಅಲ್ಲೇ.
ಅಲ್ಲ, ಪೇಪರ್ ಕೆಳಗಡೆ ಇದ್ದಿದ್ನೇ ನಾನು ಹೇಳಿದ್ದು. ಅಲ್ಲಿ ಫೋರ್ಸ್ ಆಗಿ ಹೇಳ್ದಿಲ್ಲ ಅದ್ನ ಎತ್ಕೊಂಡು.
ಕೊಡಿ ಇಲ್ಲಿ ಗಮ್ಮಿಲ್ಲ, ಹಂಗೆ ಇದೆ.
ಏ ರಶು, ಅದು ಬೇಡ, ಅದನ್ನ ಕೀಳ್ತಾರನೆ ಇನ್ನೊಂದ್ಸರಿ ಹಾಕಿ ಅಮ್ಮ.
ಸರಿ ಅಲ್ಲ, ಬಾ ಮುಂದೆ.
ಹೆಂಗೆ ಹಿಂಗ?
ಎದ್ ನಿಂತ್ಕೊಂಬಿಡು.
ಆ ನಾನೇನ್ ಕಿತ್ಕೊಂಡ್ಲಿ?
ಕೀಳೋದು ಹಂಗೆ.
ಹಿಂಗ್ ತಿರ್ಕೊಂಡ್ಲಾ?
ಅದಕ್ಕೆ ಕಿತ್.
ಹಿಂಗ್ ತಿರ್ಕೊಂತೀನಿ. ರೇ ರೇ ರೇ.
ಇರೇ ಇರೇ, ಹಿಂಗ್ ಮಾಡ್ತೀನಿ ನಾನು ಟೈಟಾಗ. ಓಕೆನಾ?
ಹ್ಞೂ, ಹಾಕು.
ಹಾಕ್ಲಾ?
ಅದು ಹಿಟ್ ಕಾಕು.
ಹಾಕಿದೀನಿ ದೀಪು.
ಕಿತ್ತೋಗೈತೆ.
ಅದು ಅಷ್ಟುದ್ದ ಇಲ್ಲ ದೀಪು. ಹ್ಞೂ, ಮಾಡ್ಕೊ.
ಇದು ಒಂದೇ ಗೈಸ್ ಇದ್ರಲ್ಲಿ ಡಿಸ್ಅಡ್ವಾಂಟೇಜು, ಅದು ಪ್ಲಗ್ಗು ಉದ್ದ ಕೊಟ್ಟಿಲ್ಲ.
ಎಕ್ಸ್ಟೆನ್ಷನ್ ನಾವು ಯೂಸ್ ಮಾಡ್ಕೊಬೇಕಷ್ಟೆ.
ಅಷ್ಟೇ. ರಿಂಗ್ ಲೈಟ್ ಆಗಿರ್ಬೇಕು ಎಕ್ಸ್ಟೆನ್ಷನ್. ಬಾಯ್ ಬಾಯ್.
ರಿಂಗ್ ಲೈಟ್ ಅಕ್ಕ ಮನೆಗೆ ಐತೆ.
ಶೋ ಮಗು ಎಲ್ಲಿ? ಗೊಗ್ಗ ಮಗು ಎಲ್ಲಿ? ಎಲ್ಲಿ?
ಸೊ ನಾನು ರೀಸೆಂಟಾಗಿ ಪ್ರಾಪರಾಗಿ ವೀಡಿಯೋಸ್ನ ಮಾಡಿ ಹಾಕೋಕ್ಕಾಗ್ತಾಯಿಲ್ಲ. ವೀಡಿಯೋಸ್ ಮಾಡಿದರು ಬಟ್ ಎಡಿಟಿಂಗ್ ಮಾಡೋಕ್ಕಾಗ್ತಾಯಿಲ್ಲ, ಏನು ಲೇಸಿನೆಸ್ಸೋ ಏನೋ ಗೊತ್ತಿಲ್ಲ. ಆಮೇಲೆ ನೈಟ್ ಡಿನ್ನರ್ಗೆ ಮಧ್ಯಾಹ್ನ ಮಾಡಿದ ಸಾರು, ಆಮೇಲೆ ನೈಟ್ ಮಾಡಿದ ಸಾರು ಜೊತೆಗೆ ಮೊಸರು ತಿಂದ್ಬಿಟ್ಟು ನನ್ನ ಡೇನ ಕಂಪ್ಲೀಟ್ ಮಾಡಿದೆ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಯ್ತಂದರೆ like, share, comment. Bye, take care, love you all.